ತುಂಬಾ ಚೆನ್ನಾಗಿದೆ.
ಓವರ್ ಆಕ್ಟಿಂಗ್ ಅಂತ ಇದೆ ಅಂತಾರೆ ನೋಡವ.
ಸಂಜೆ ಆದ ತಕ್ಷಣ ಏನಾದರೂ ತಿನ್ನಬೇಕು ಅನಿಸುತ್ತೆ ಅಲ್ವಾ, ಹಾಗೆ ನನಗೆ ಅನಿಸಿತು. ಅವತ್ತು ಮನೇಲಿ ಬೇರೆ ಇಡ್ಲಿ ಬೇರೆ ಉಳಿದಿತ್ತು. ನಾನು ಕೇಳಿದೆ ನನ್ನ ತಂಗಿಗೆ, ಏನಾದರೂ ಸ್ಪೆಷಲಾಗಿ ಮಾಡ್ತೀಯಾ ಅಂದಾಗ ಅವಳು ನನಗೆ idlimanchuri ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಸೊ ಹೇಗೆ ಮಾಡಿದ್ಲು, ಯಾವ ರೀತಿ ಮಾಡಿದ್ಲು ಅನ್ನೋದು ನಾನು ನಿಮಗೆ ತೋರಿಸ್ತೋರು. ನೀವೇನಾದರೂ ನಮ್ಮ ಚಾನಲಲ್ಲಿ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ದೀರಾ ಅನಿಸುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಹೆಂಗಿದ್ರು ಮನೆಯಲ್ಲಿ ಇಡ್ಲಿ ಅಂತೂ ಮಾಡೇ ಮಾಡ್ತಿರ್ತೀವಿ, ಅದನ್ನ ಉಳಿದ್ರೆ ತಿನ್ನೋಕ್ಕೂ ಆಗಲ್ಲ, ಈ ಕಡೆ ಬಿಸಾಕೋಕ್ಕೂ ಆಗಲ್ಲ ಅಲ್ವಾ. ಹಾಗಾಗಿ ಸಂಜೆ ಟೈಮಲ್ಲಿ ನಾವು ಇದಕ್ಕೆ ಒಂದೊಳ್ಳೆ ಸ್ನ್ಯಾಕ್ಸ್ನ ಮಾಡ್ಕೋಬೋದು. ಹಾಗಾಗಿ ಇವತ್ತು ನಾನು ನಿಮಗೆ idlimanchuri ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಅವಾಗಲೇ ಇಡ್ಲಿನ ಕಟ್ ಮಾಡಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಮೇಲೆ ಕೋಟಿಂಗ್ ಮಾಡಬೇಕಲ್ಲ, ಹಾಗಾಗಿ ಈ ಬೌಲ್ಗೆ ನಾನು ಒಂದು ಸ್ವಲ್ಪ
ಕಾರ್ನ್ಫ್ಲೋರ್ ಹಿಟ್ಟು
ಒಂದು tea tea spoon three spoon tea ಅಲ್ಲ ಅದು ತ್ರೀ ಸ್ಪೂನು ಕಾರ್ನ್ಫ್ಲೋರ್ ಹಾಕೊತಾ ಇದ್ದೀವಿ.
tea spoon
ಹಾಂ, ಇದೇ ಅವಳು ಮಾಡೋದು.
ಸುಮ್ಕತ್ಗ
Three spoon cornflour, three spoon ಮೈದಾ ಹಿಟ್ಟು. ಇದೆಲ್ಲ ನೋಡಬೇಡಿ, ಯಾಕಂದರೆ ಅಡುಗೆ ಮಾಡ್ಬೇಕಾದ್ರೆ ಇದೆಲ್ಲ ಕಾಮನ್ ಆಗ್ತಿರುತ್ತೆ.
ಕೋಟಿಂಗ್ಗೋಸ್ಕರ ಡಿಪ್ ಮಾಡ್ಬೇಕಷ್ಟೇ.
ಇದನ್ನ ಇಡ್ಲಿನ ಡಿಪ್ ಮಾಡಿ ಕರಿಬೇಕಲ್ಲ, ಹಾಗಾಗಿ idlimanchuri ಅಲ್ವಾ, idlimanchuri ನೋಡಿ ನೀಟಾಗಿ ಅದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಏಳರಿಂದ ಎಂಟು ಇಡ್ಲಿ ಉಳಿದಿತ್ತು, ಇಷ್ಟ ಆಗಿದೆ. ನಿಮ್ಮ ಮನೇಲಿ ಜಾಸ್ತಿ ಇದ್ರೆ ಹಿಟ್ಟು ನಿಮಗೆ ಗೊತ್ತಾಗುತ್ತಲ್ಲ ಎಷ್ಟು ಹಾಕೋಬೇಕು ಅಷ್ಟು ಅಷ್ಟು ನೋಡಿ ನೀವು ಹಿಟ್ಟನ್ನ ಹಾಕೊಳ್ಳಿ. ನಾವು ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕಿದ್ದೀನಿ, ಮೂರು ಸ್ಪೂನ್ ಅಂತ ಹೇಳಿದ್ರು, ಬಟ್ ಇಡ್ಲಿ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ನಾಲ್ಕು ಸ್ಪೂನು ನಾಲ್ಕು ಸ್ಪೂನು ಕಾರ್ನ್ಫ್ಲೋರ್ ನಾಲ್ಕು, ಮೈದಾ ನಾಲ್ಕು ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು.
ಈರುಳ್ಳಿ ಹೆಚ್ಕ ಅಮ್ಮಗೆ ಈರುಳ್ಳಿ ಹೆಚ್.
ಅವಾಗಲೇ ನಾನೇನು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹೇಳಿದೆ, ಅದಕ್ಕೆ ಸ್ವಲ್ಪ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಖಾರ ಪುಡಿ ಹಾಕೊಂಡಿದ್ದೀವಿ. ಆವಾಗಲೇ ನಾವು ಖಾರ ಪುಡಿ, ಉಪ್ಪು, ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕೊಂಡಿದ್ವಲ್ಲ, ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಎಷ್ಟು ಬೇಕು ಅಷ್ಟು ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ನಾವೇನು ಗೋಬಿ ಮಾಡ್ತೀವಲ್ಲ ಅದೇ ರೀತಿ, ಬಟ್ ಇಲ್ಲಿ ಉಳಿದಿರೋ ಇಡ್ಲಿಯಿಂದ ಮಾಡ್ತಾ ಇದ್ದೀವಿ, ಸ್ಪೆಷಲ್ ಅದೇ ಸುಕೃತ ಮಾಡ್ತಾ ಇರೋದು. ನೀನು ಮುಂಚೆ ಟ್ರೈ ಮಾಡಿದ್ಯಾ ಸುಕೃತಿ?
ಎಸ್, ಟ್ರೈ ಮಾಡೋದಕ್ಕೆ ಇವಾಗ ನೀನು ಬಂದಿರೋದಕ್ಕೆ ಮಾಡ್ಕೊತೀನಿ.
ಅಂದರೆ ಉಳಿದಿರೋ ಇಡ್ಲಿಯಿಂದ ವೇಸ್ಟ್ ಆಗಬಾರ್ದು ಅಂತ.
ಇಷ್ಟ ನನಗೆ ಇಡ್ಲಿ ಅಂದರೆ ಇಷ್ಟ ಇಲ್ಲ.
ಹೌದು, ಇದು ಒಂದು ಹೌದು. ಯಾರಿಗೆ ಇಡ್ಲಿ ಅಂದರೆ ಇಷ್ಟ ಇಲ್ಲ ಅವ್ರು ಈ ರೀತಿ idlimanchuri ಮಾಡ್ಕೊಂಡು ಆರಾಮಾಗಿ ತಿನ್ಬೋದು ಸಂಜೆ ಟೈಮ್.
ನೋಡಿ, ಈ ಥರ ಬರಬೇಕದು.
ಇನ್ನು ಸ್ವಲ್ಪ.
ನೋಡಿ, ನಿಮಗೆ ಖಾರ ಜಾಸ್ತಿ ಬೇಕಾದರೆ ಖಾರ ಪುಡಿ ಹಾಕೊಳ್ಳಿ, ಉಪ್ಪು ಜಾಸ್ತಿ ನೋಡ್ಕೊಳ್ಳಿ.
ಹ್ಞೂ
ನಿಮ್ಗೆ ಯಾವ ಥರ ಖಾರ ಉಪ್ಪು ಬೇಕಾಗುತ್ತೋ ಆ ರೀತಿ ಹಾಕೊಂಡು ನೀವು ಮಿಕ್ಸ್ ಮಾಡ್ತಾ ಹೋಗಿ. ಈ ರೀತಿ ಇರಬೇಕು. ಆ ಇಡ್ಲಿಗೆ ಇದು ಹತ್ಬೇಕು ಚೆನ್ನಾಗಿ. ನಾವೇನು ಪಕೋಡ ಬೋಂಡ ಮಾಡ್ತೀವಲ್ಲ ಅದೇ ರೀತಿನೇ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ನಾವು ಇಡ್ಲಿನ ಇದರಲ್ಲಿ ಡಿಪ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು.
ನಾವು ಅದನ್ನ ಹಿಂದಕ್ಕೆ ಮ್ಯಾ ಮ್ಯಾ ಹಿಂದಕ್ಕೆ ಹಚ್ಚಿವಲ್ಲ, ಅದು ಮೀಶೋದಾಗ
ಇನ್ನು ಎಣ್ಣೆ ಕಾದಿಲ್ಲ. ಎಣ್ಣೆ ಕಾದ್ಮೇಲೆ ಅದರಲ್ಲಿ ನೀಟಾಗಿ ಡಿಪ್ ಮಾಡಿ ಹಾಕೋದು. ಏನು ಮಾಡ್ತಿದ್ಯಾ ಸುಕೃತ?
ಡಿಪ್ ಮಾಡಿ ಎಣ್ಣೆ ಕರಿತೀವಿ.
ಎಣ್ಣೆ ಫ್ರೈ ಮಾಡ್ತಾ ಇದ್ದಾರೆ. ಈ ಥರ ನಾವೇನು
ಡೈರೆಕ್ಟಾಗೆ ಫ್ರೈ ಮಾಡ್ಬೋದು, ಬಟ್ ಅದಕ್ಕಿಂತ ಡಿಪ್ ಮಾಡಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೇಮ್ ನಾವು ಯಾವ ರೀತಿ ಬಜ್ಜಿ ಬೋಂಡ ಮಾಡ್ತೀವಲ್ಲ ಅದೇ ರೀತಿ ಇದರಲ್ಲಿ ಡಿಪ್ ಮಾಡೋದು, ಅದರಲ್ಲಿ ಹಾಕೋದು, ಇದರಲ್ಲಿ ಡಿಪ್ ಮಾಡೋದು. ಬೇರೆ ಐಟಮ್ಸ್ ಯಾವ್ಯಾವ ಮಾಡ್ತೀಯಾ ಸ್ಪೆಷಲ್ ಆಗಿ?
ಇದು
ಅದೇ ಯಾವುದು?
ಹೆಸರು ಬೇಳೆ, ಹೆಸರು ಬೇಳೆ ಚಕ್ಲಿ ಮಾಡಿ.
ಹೆಸರು ಬೇಳೆಯಿಂದ ಏನು ಮಾಡ್ತೀಯಾ? ಹೆಸರು ಬೇಳೆ ಚಕ್ಲಿ ಒಂದ್ಸರಿ ನಂಗೊಂದ್ಸರಿ ಮಾಡ್ಕೊಡ್ತೀಯಾ?
ಹ್ಞೂ ಮಾಡು.
ಓಕೆನಾ? ಇದೇನೋ ಫುಲ್ಲು ಡೀಪ್ ಫ್ರೈ ಆಗಬೇಕಾ ಇದು?
ಸ್ವಲ್ಪ ಫ್ರೈ ಆಗಬೇಕು.
ಚೆನ್ನಾಗಿ ಫ್ರೈ ಆಗಬೇಕು, ಅದು ಕಲರ್ ಚೇಂಜ್ ಆಗಬೇಕು ಅಲ್ವಾ?
ಎಸ್, ಗುಡ್ ಗುಡ್. ತಿಳ್ಕೊಂಬಿಟ್ಟಿಯಾ? ಬಿಡಿಸ್ಕೋಬೇಕು ಹಿಂಗೆ
ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ? ಸಾಕಾ ಇಷ್ಟು?
ಸ್ವಲ್ಪ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೆಂಗಾಗಿದೆ ಟೇಸ್ಟು? ಹಾಗೆ ತಿನ್ಬೋದಾ?
ಇಡ್ಲಿ ಅಂತ ಫ್ಲೇವರ್ ಗೊತ್ತಾಗಲ್ಲ.
ಇಡ್ಲಿ ಅಂತ ಗೊತ್ತಾಗಲ್ಲ. ಇಡ್ಲಿನ ನಾನಲ್ಲಿ ಕರಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಸಿಮೆಣಸಿಕಾಯಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವು ಹಾಕೋಬೋದು. ಆಮೇಲೆ ಮನೆಯಲ್ಲಿ ಟೊಮೊಟೊ ಸಾಸು ಅಥವಾ ಟೊಮೊಟೊ ಕೆಚಪ್ಪು, ಸೋಯಾ ಸಾಸ್ ಇದ್ರು ಅದನ್ನ ನೀವು ಹಾಕೋಬೋದು. ಗೈಸ್, ಅದು ಅವಾಗಲೇ ಫ್ರೈ ಮಾಡಿರೋದೆಲ್ಲ ಈ ರೀತಿ ಆಗಿದೆ ನೋಡಿ.
ಇದು ಬಾಣಲಿ ಕಾಯ್ತಾ ಇದೆ. ಇದಕ್ಕೇನು ಮಾಡ್ಬೇಕೀಗ?
ಬಾಣಲಿ ಕಾಯ್ತೈತೆ.
ಈಗ ಸ್ವಲ್ಪ ಎಣ್ಣೆ ಹಾಕಿದಾಳೆ ಅದೇ ಬಾಣಲಿಲಿ. ನೆಕ್ಸ್ಟ್ ಏನು ಮಾಡಬೇಕು ಸುಕೃತ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು.
ಓಕೆ,
ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕೊಂತೀನಿ.
ಸೇಮ್ ನಾವು ಗೋಬಿ ಮಂಚೂರಿ ಮಾಡ್ತೀವಲ್ಲ ಅದೇ ರೀತಿನಾ?
ಸೇಮ್ ಪ್ರೊಸೆಸ್. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊಂಡು
ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು.
ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಮಿಕ್ಸ್ ಆಗುತ್ತೆ ಇದರಲ್ಲಿ.
ಇವಾಗ ನಾವು ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದೀವಿ. ನೆಕ್ಸ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತೆ
ನೆಕ್ಸ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಬೇಕು.
ಬೇಡ ಅಂದರೆ ನಾವು ಚಿಲ್ಲಿ ಸಾಸ್ ಆದರೂ ಹಾಕೋಬೋದಲ್ವಾ? ಮೆಣಸಿನ್ಕಾಯಿ ಬೇಡ ಅಂದ್ರೆ ನಮಗೆ ಚಿಲ್ಲಿ ಸಾಸ್ ಆದ್ರೂ ನಾವು ಹಾಕೋಬೋದು. ಬಟ್ ಖಾಲಿ ಆಗಿರೋದ್ರಿಂದ ನಾನು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಕಾರ್ನ್ಫ್ಲೋರ್ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಂಡು ಒಂದು ಸ್ಪೂನಲ್ಲಿ ಕಲ್ಸ್ಕೊಂಡು ಇಟ್ಕೊತೀನಿ.
ಇಷ್ಟು. ಈಗ ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ ಹಾಕಿದೀವಿ, ಆದರೂ ಸ್ವಲ್ಪ ಟೇಸ್ಟಿಗೋಸ್ಕರ ಖಾರ ಪುಡಿ ಹಾಕ್ತಾ ಇದ್ದೀವಿ.
ಟೇಸ್ಟಿಗೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂತೀನಿ. ಕೊಡಿ ಸ್ವಲ್ಪ ಸಾಸು, ಟೊಮೆಟೊ ಸಾಸ್ ಎಲ್ಲ ಐತಿ.
ಸ್ವಲ್ಪ ಸಾಲ್ಟ್ ಹಾಕೋಬೇಕು.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂತೀನಿ.
ಉಪ್ಪು ಹಾಕಿ ನೋಡ್ಕೊಂಡು ಹಾಕೋಣ ಆಮೇಲೆ ಬೇಕು.
ಟೊಮೆಟೊ ಸಾಸ್ ಹಾಕೊಂತೀನಿ ನಾನು.
ಈಗ ನಾವು ಟೊಮೊಟೊ ಸಾಸ್ ಹಾಕಿದ್ದೀವಿ. ಚೆನ್ನಾಗಿ ಬಾಯ್ಲ್ ಆಗಲಿ.
ಅವಾಗ ನಾನು ಕಾರ್ನ್ಫ್ಲೋರ್ ಹಿಟ್ಟನ್ನ ಕಲ್ಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ಬರ್ತದೆ, ಚೆನ್ನಾಗಿರುತ್ತೆ ಅಂತ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಗೋಬಿ ಎಲ್ಲ ಹಾಕ್ಕೊಂಡ್ಬಿಡ್ಬೇಕು.
ಅದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದ್ಮೇಲೆ ನಾವು ಆವಾಗಲೇ ಏನು ಫ್ರೈ ಮಾಡಿಟ್ಟಿದ್ವಲ್ಲ ಇಡ್ಲಿ ಮತ್ತು ಕಾರ್ನ್ಫ್ಲೋರು ಮೈದಾ ಹಿಟ್ಟು ಹಾಕ್ಬಿಟ್ಟು ಅದನ್ನ ನಾವು ಇದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ತೀವಿ.
ಸ್ಟಾರ್ಟ್.
ನಾನು ಇದಿಷ್ಟು ಹಾಕ್ಕೊತೀನಿ,
ಹ್ಞೂ ಆದಷ್ಟು ಸ್ವಲ್ಪ ಬೇಗನೆ ಹಾಕೊಳ್ಳಿ, ಯಾಕಂದರೆ ಕಾರ್ನ್ಫ್ಲೋರ್ ನಾವು ಹಾಕಿದಾಗ ಅದು ಗಟ್ಟಿ ಆಗಿಬಿಡುತ್ತೆ.
ಗಟ್ಟಿ ಆಗಿಬಿಡುತ್ತೆ. ಹಾಕೊಂಡ್ಬಿಡ
ಸೊ ಇದನ್ನ ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಬೇಕು. ಇಟ್ಕೊಂಡು ಮಿಕ್ಸ್ ಮಾಡಿ.
ನೋಡಿ, ಫುಲ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರು ಬರ್ತಾ ಇದೆ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದೇನಂತ ಕಾಣಿಸ್ತಾ ಇದೆ ಗನ ನಿನಗೆ?
ನನಗೆ ಸೇಮ್ ಗೋಬಿ ಥರನೇ ಕಾಣಿಸ್ತಾ ಇದೆ. ಫುಲ್ ಯಮ್ಮಿ ಯಮ್ಮಿಯಾಗಿ ಕಾಣಿಸ್ತಾ ಇದೆ ನೋಡ್ತಾ ಇದ್ರೇನೆ ತಿನ್ನಕ್ಕೂ ಅನ್ಸ್ತಾ ಇದೆ.
ಅಲ್ವಾ? ಆಯ್ತು, ಇದು ಸ್ವಲ್ಪ ಫ್ರೈ ಆಗಿದೆ, ತೆಗ್ದ್ಬಿಡೋದು ಇವಾಗ. ಮೇಲೆ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿದರೆ ಇಡ್ಲಿ ಮಂಚೂರಿಯನ್ ರೆಡಿ.
ನೀವು ಮನೇಲಿ ಇಡ್ಲಿ ಉಳಿದಿದ್ರೆ ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಓಕೆನಾ?
ಸ್ವಲ್ಪ ಪ್ರಿಪ್ರೇಷನ್.
ಈ ಥರ ಫ್ರೈ ಮಾಡಿಬಿಟ್ಟು ಆರಾಮಾಗಿ ಮನೆ ಮಂದಿ ಎಲ್ಲ ಟೀ ಕುಡಿಬೇಕಾದ್ರೆ ಅಥವಾ ಸಂಜೆ ಟೈಮು ಸ್ನ್ಯಾಕ್ಸ್ ಆಗಿ ತಗೋಬೋದು. ಸ್ವಲ್ಪ ಅದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಗಾರ್ನಿಷಿಗೆ ಕೊತ್ತಂಬರಿ ಮತ್ತು ಈರುಳ್ಳಿ ಮೇಲ್ಗಡೆ ಹಾಕ್ತಾ ಇದ್ದೀವಿ.
ಕೊತ್ತಂಬರಿ ಈರುಳ್ಳಿ.
ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ಗೋಬಿ ರೆಡಿ ಆಯ್ತು. ಈಗ ಟೇಸ್ಟ್ ಮಾಡೋದೊಂದೇ ಬಾಕಿ. ಹ್ಞೂ ಈ ಕಡೆ
ಹ್ಮ್ ಸ್ವಲ್ಪ ಗೋಬಿ ರೆಡಿ.
ಓಕೆ, ಟೇಸ್ಟ್ ಮಾಡಿ ಹೇಳು. ಆ್ಯಕ್ಚುಲಿ ನೀನು ಮಾಡೋದು ನೀನೇ ಟೇಸ್ಟ್ ಮಾಡಿ ಹೇಳ್ತೀಯಾ? Super super. Okay okay. ಹ್ಞೂ ಸಾಫ್ಟಾಗಿದೆ, ಬಟ್ ಅದ್ರೊಳಗಿರೋದು ಇಡ್ಲಿ ಅಂತ ನಮ್ಗೆ ಗೊತ್ತೇ ಆಗಲ್ಲ, ಅಷ್ಟು ನೀ ಚೆನ್ನಾಗಿದೆ, ಸಖತ್ತಾಗಿದೆ. ಸಾಸ್ ಜೊತೆ ಆರಾಮಾಗಿ ತಿನ್ಬೋದು. ಬನ್ನಿ ನೀವು ಟೇಸ್ಟ್ ಮಾಡಿ.
ಅಲ್ಲಿ ಕೊಡ್ತೀನಿ.
ಅದೇ ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ. ಹೆಂಗೈತೆ ಜಿ? ಚೆನ್ನಾಗೈತಾ? ಟೇಸ್ಟ್ ಮಾಡಿ ಹೇಳಿ ಹೆಂಗೈತೆ idlimanchuri.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಓವರ್ ಆಕ್ಟಿಂಗ್ ಅಂದ್ರೆ ಇದೆ ಅಂತ.